ಆಮೇಲೆ ನಿಮ್ಮ ವೈಫ್ ಇಲ್ಲ, ಮಗುವಿನ ವಿದ್ಯಾಭ್ಯಾಸ, ಮಗುವಿನ ಬೆಳವಣಿಗೆ, ಮಗುವಿನ ಜೀವನದ ಭವಿಷ್ಯಕ್ಕೆ ನೀವು ಮತ್ತೊಂದು ಮರು ಮದುವೆ ಆಗೋದು ತಪ್ಪು ನಾನು ಹೇಳ್ತಾನೆ ಇಲ್ಲ. ಅಗತ್ಯವಾಗಿ ಆ ಮಗುವಿಗೆ ಒಬ್ಬ ತಾಯಿ ಬೇಕೇ ಬೇಕು. ಆದ್ರೆ ಬೇರೆ ಮಕ್ಕಳ ತಾಯಿ ಅಂದ್ರೆ ಬೇರೆ ಮಕ್ಕಳಿಂದ ತಾಯಿನ ದೂರ ಮಾಡ್ಕೊಂಡು ನನ್ ಮಗುವಿಗೆ ಆಕೆ ಆಸರೆ ಆಗ್ತಾಳೆ, ತಾಯಿ ಆಗ್ತಾಳೆ ಅಂದ್ಕೊಳ್ಳೋದು ಬಹಳ ದೊಡ್ಡ ತಪ್ಪಾಗುತ್ತೆ.
ಹೌದು ಮೇಡಮ್,
ಕ್ಷಮೆ ಇರದ ತಪ್ಪದು ಅಲ್ವಾ?
ಹೌದು ಮೇಡಮ್, ತಪ್ಪು. ಹಾಂ, ತಪ್ಪೇ ಮೇಡಮ್.
ನಾನು ಏನೇನ್ ಹೇಳ್ಬೇಕು, ಏನೇನ್ ಕೇಳ್ಬೇಕು, ನನ್ನ ವಯಸ್ಸಿಗೂ ಮೀರಿ ಹೇಳುವಷ್ಟು ಹೇಳ್ಬಿಟ್ಟಿದ್ದೀನಿ, ನನ್ನ ಎಕ್ಸ್ಪೀರಿಯನ್ಸ್ಗೂ ಮೀರಿ ಮಾತಾಡುವಷ್ಟು ಮಾತಾಡ್ಬಿಟ್ಟಿದ್ದೀನಿ. ಸಂತು ಅವರೇ, ನೀವೇ ಮಾತಾಡ್ಬೇಕು ಮುಂದಕ್ಕೆ.
ಏನೂ ಇಲ್ಲ ಮೇಡಮ್, ನಾನು ಇವಾಗೂ ಬುದ್ಧಿ ಹೇಳಿ ಏನೋ ಸಮಾಧಾನ ಮಾಡಿ ರಿಕ್ವೆಸ್ಟ್ ಮಾಡಿ ಕಳಿಸೇ ಕಳಿಸ್ತೀನಿ ಮೇಡಮ್. ಆ ಮಕ್ಕಳಿಗೋಸ್ಕರನಾದರೂ ಅವ್ರನ್ನ ಕಳಿಸೇ ಕಳಿಸ್ತೀನಿ.
ಯಾವಾಗ ನಾವು ನಿರೀಕ್ಷೆ ಮಾಡ್ಬೋದು? ಎಷ್ಟು ಸಮಯ ಬೇಕಾಗ್ಬೋದು ನಿಮಗೆ?
ಏನಿಲ್ಲ ಮೇಡಮ್, ಇವಾಗ ಹೋಗಿದ್ದೇನೆ, ಏನೋ ಒಂದು ರಿಕ್ವೆಸ್ಟ್ ಮಾಡಿ ಸಮಾಧಾನ ಮಾಡಿ ಆ ಮಕ್ಕಳ ಮಕ್ಕನಾದರೂ ನೋಡ್ಕೊಂಡು ಹೋಗುವಂತೆ ಬುದ್ಧಿವಾದ ಹೇಳಿ, ನಾನು ನಮ್ಮ ತಾಯಿ ಎಲ್ಲ ಬುದ್ಧಿವಾದ ಹೇಳಿ ಕಳಿಸೇ ಕಳಿಸ್ತೀನಿ ಮೇಡಮ್.
ತುಂಬಾ ಖುಷಿ ಆಯ್ತು ನಿಮ್ ಮಾತು ಸಂತೋಷ್ ಅವರೇ, ನಿಜವಾಗಿಯೂ ಬಹಳ ಖುಷಿ ಆಯ್ತು. ನಿಮ್ಮ ವಯಸ್ಸಿಗೆ ತಕ್ಕಂಗೆ ನೀವು ಮಾತಾಡಿದಿರಿ. ಜನ ಕೂಡ ಇದನ್ನೇ ನಿರೀಕ್ಷೆ ಮಾಡ್ತಾ ಇರೋದು ನಿಮ್ಮಿಂದ.
ನಾನು ಮಾತಾಡ್ಬೋದಮ್ಮ?
ಅದ್ರ ಮೇಲೆ ಅವ್ರಿಗೆ ಬಿಟ್ಟಿದ್ದು ಮೇಡಮ್.
ಪ್ಲೀಸ್,
ಅದರ ಮೇಲೆ ಏನೇ ಆದ್ರೂ ನನ್ನ ಮೇಲೆ ಯಾವುದಕ್ಕೆ
ಅದ್ರ ಮೇಲೆ ಅವ್ರಿಗೆ ಬಿಟ್ಟಿದ್ದು ಅಂದ್ರೆ ಏನು? ಹಾಗೆ ಏನು ನೀವು ಗೋಡೆ ಮೇಲೆ ದೀಪ ಇಡ್ಬಿಡ್ರಿ ಸಂತು ಅವ್ರೆ. ಅದ್ರ ಮೇಲೆ ಅವ್ರಿಗೆ ಬಿಟ್ಟಿದ್ದು ಅಂದ್ರೆ
ಅಲ್ಲ ಮೇಡಮ್, ಇವಾಗ ಕರ್ಕೊಂಡು ಹೋದ್ಮೇಲೆ ಅವ್ರೇನಾರ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ನನ್ನ ಜಾಬ್
ನಿಮ್ಮ ಮನೆಯಲ್ಲಿ ಕಣ್ಣವ್ರ ಹೆಣ್ಮಕ್ಳಿಗೆ ಜಾಗ ಕೊಡ್ಬಾರ್ದ್ರಿ, ನೀವು ಕೊಡ್ಬಾರ್ದು.
ಅದು ತಪ್ಪೇ ಮೇಡಮ್. ಹಾಂ, ತಪ್ಪೇ ಮೇಡಮ್ ನಂದು.
ಅದು ನಿಮ್ಮ ತಾಯಿ ಆಗಿರ್ಬೇಕು, ನಿಮ್ಮ ಹೆಂಡತಿ ಆಗಿರ್ಬೇಕು, ನಿಮ್ಮ ಅಕ್ಕ ತಂಗಿಯರಾಗಿರ್ಬೇಕು. ಉಳ್ದವ್ರೆಲ್ರೂ ಕಂಡವ್ರೆ ಅಲ್ಲಿ. ಬೇರೆಯವ್ರಿಗೆ ಅವಕಾಶ ಕೊಟ್ಟು ನಾನು ಹೇಳಷ್ಟು ಹೇಳಿದೀನಿ ಅಂದ್ಬಿಟ್ರೆ ತಪ್ಪಾಗುತ್ತೆ. ಅಡ್ಗೋಡೆ ಮೇಲೆ ದೀಪ ಅಂತಾರೆ ಸಂತೋಷ್ ಅವರೇ ಇದನ್ನ, ಅಲ್ವಾ?
ಹೌದು ಹೌದು ಮೇಡಮ್.
ಏನ್ ಮಾಡ್ತೀರಾ ಈಗ?
ಏನಿಲ್ಲ ಮೇಡಮ್, ರಿಕ್ವೆಸ್ಟ್ ಮಾಡಿ ಆದರೂ ಹೋಗಿ ಆ ಮಕ್ಕಳ ಮಕ್ಕನಾದರೂ ನೋಡಿಕೊಂಡು ಗಂಡ ಹೆಂಡ್ತಿ ಎಲ್ಲೋ ಹೋಗಿ ದೂರ ಸಂಸಾರ ಮಾಡ್ಕೊಂಡು ಇರಲಿ ಮೇಡಮ್, ಅಷ್ಟೇ ಸಾಕು ನನಗೆ.
ಮಾತಾಡಿ ಮೇಡಮ್.
ಅವನು ನನ್ನ ನೋಡ್ಕೊತಾನೆ, ನಾನು ಚೆನ್ನಾಗಿರ್ತಾನೆ, ನೀನು ರಿಕ್ವೆಸ್ಟ್ ಮಾಡಿ ಕಳಿಸ್ತೀನಿ ಅಂತ ಹೇಳ್ತಾ ಇದೆಯಲ್ವ? ಇಷ್ಟೆಲ್ಲ ಮಾನ ಮರ್ಯಾದೆ ಹೋಗಿದ್ದಾದ್ಮೇಲೂ ನಿನ್ನ ಮಾನ ಮರ್ಯಾದೆ ನಾನೇನೋ ಬಿಡು, ಬಸಂಪುರ ಬನ್ನೇರುಘಟ್ಟ ಗೊತ್ತು ಅಲ್ವಾ? ಇಡೀ ನೀನು ಸಂತು ಅನ್ನೋದು ಯಾರು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಇಷ್ಟು ಮಾನ ಮರ್ಯಾದೆ ಹೋಗಿದ್ದಾದ್ಮೇಲೂ ಹೌದು ಹೌದು ಮ್ಯಾಮ್, ಸಂತು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು ಮ್ಯಾಮ್, ತುಂಬ ಹೆಸರಿದೆ ಮ್ಯಾಮ್ ಅವನಿಗೆ.
ತುಂಬಾ ಫೇಮಸ್ ಅವ್ರ ಆ ಕಡೆ. ಹೆಂಗೆ ಹೆಂಗೆ ಅಲ್ಲ, ಯಾಕೆ ಮತ್ತು ಹೇಗೆ?
ಪ್ರತಿಯೊಬ್ಬರನ್ನ ಅವ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಮ್ಯಾಮ್. ಒಬ್ರಿಗೊಂದು ಅನ್ಯಾಯ ಮಾಡಲಿಲ್ಲ, ಒಬ್ರಿಗೊಂದು ಮೋಸ ಮಾಡಲಿಲ್ಲ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ಆ ಹೆಸರು ತುಂಬ ಇದೆ ಮ್ಯಾಮ್ ಅವನಿಗೆ.
ಹ್ಮ್
ಸಂತು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಸಂತು ಸಂತೋಷ್ ಅಣ್ಣನ ಅಂತ ಕೈ ಕಟ್ಕೊಂಡು ಮಾತಾಡ್ತಾರೆ ಮ್ಯಾಮ್, ಅಷ್ಟು ಮರ್ಯಾದೆ ಇದೆ ಅವನಿಗೆ ಅಲ್ಲಿ.
ಸರಿ, ಮುಂದುವರ್ಸಿ.
ಇವಾಗ ನೀನು ಹೇಳ್ತಿದ್ಯಲ್ವಾ, ನೀನು ಹೋಗಮ್ಮ ಆಯಿತು ಹಂಗೆ ಹಿಂಗೆ ಅಂತ ಹೇಳ್ತಿದ್ಯಲ್ವಾ, ಅವನು ನನ್ನ ಉಳಿಸ್ತಾನೆ ಅನ್ನೋದು ಏನು ಗ್ಯಾರಂಟಿ ನಿನಗೆ?
ಇವಾಗ ಅವನೇ ಭರವಸೆ ಕೊಡ್ತಾ ಇದ್ದಾನಲ್ಲ ನಿನಗೆ, ನಿನ್ನ ಸಾಕ್ತೀನಿ ನೋಡ್ಕೊಂತೀನಿ ಅಂತ ಭರವಸೆ ಕೊಡ್ತಾ ಇದ್ದಾನಲ್ಲ, ಅದೇ ಸಾಲ್ದಾ?
ಮೂರನೇವರಿಂದ ಈಗ ಮೂರನೇವರಿಂದ ನಿನಗೆ ನಾನು ಹೇಳೋದು ಕೇಳ್ತೀಯ ಸಂತು?
ಅಷ್ಟು ಭರವಸೆ ಸಾಲ್ದಾ ನಿನಗೆ? ನಿನಗೆ ಅಷ್ಟು ನಂಬಿಕೆ ಸಾಲ್ದಾ?
ನಂಬಿಕೆನೇ ಇಲ್ವಲ್ಲ.
ಇವಾಗ ಅವನೇ ಹೇಳ್ತಾ ಇದ್ದಾನ, ಆ ನಂಬಿಕೆ ಇಟ್ಕೊಂಡಾದ್ರೂ ಹೋಗು, ಅದನ್ನೇ ನಾನು ಹೇಳ್ತಾ ಇದ್ದೀನಲ್ಲ.
ಅವ್ನು ಸಾವಿರ ಹೇಳ್ತಾನಪ್ಪ, ನನ್ಗೆ ಅವನ ಮೇಲೆ ನಂಬಿಕೆ ಇಲ್ಲ. ಅವ್ನು ಸಾವಿರ ಹೇಳ್ತಾನೆ, ನನ್ಗೆ ಅವನ ಮೇಲೆ ಬಿಡಿಗಾಸು ಬಿಡಿಗಾಸು ನಂಗೆ ನಂಬಿಕೆ ಇಲ್ಲ ಅವನ ಮೇಲೆ.
ಆ ಮಕ್ಕಳ ಮಕ್ಕನಾದ್ರೂ ನೋಡ್ಕೊಂಡು ಹೋಗು.
ನಾನು ಅವನ ನಂಬಿ ಹೆಂಗ್ ಹೋಗ್ಲಿ?
ಇವಾಗ ಆ ಮಕ್ಕಳ ಮಕ್ಕ ನೋಡ್ಕೊಂಡಾದ್ರೂ ಹೋಗ್ಬೇಕಲ್ವ ನೀನು?
ನನಗೆ ಹೇಳ್ತಲ್ಲ, ನನ್ನ ಮಕ್ಕಳನ್ನ ಕಳ್ಸಿದ್ರೆ ನಾನು ಸಾಕಕ್ಕೆ ನಾನು ರೆಡಿ, ಕಳಿಸ್ಲಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ನಾನು ಕಾನೂನು ರೀತಿಯಲ್ಲಿ ಹೋಗ್ತೀನಿ, ಯಾವುದೇ ಕಾರಣಕ್ಕೂ ನಿನ್ನನ್ನು ಮಾತ್ರ ಬಿಡಲ್ಲ. ಅವನು ಬೇಕಾದ್ರೆ ನಾನು ಬಿಡ್ತೀನಿ, ಅವನ ಮೇಲೆ ನಂಗೆ ನಂಬಿಕೆ ಇಲ್ಲ.
ಇವಾಗ ಅವನೇ ಹೇಳ್ತಾ ಇದ್ದಾನಲ್ಲ ನಿನಗೆ,
ನನಗೆ ನಿನ್ನ ಮೇಲೆ ನಂಬಿಕೆ ಇದೆ. ಇಲ್ಲ, ನಂಗೆ ನಂಬಿಕೆ ಇಲ್ಲ ಹೇಳ್ತಾ ಇದ್ದೀನಲ್ವಾ.
ಈಗ ಅವನೇ ನಿನ್ನ ರಾಣಿ ತರ ನೋಡ್ಕೊಂತೀನಿ ಅಂತ ಇದ್ದೀನಲ್ಲ, ನಾನೇ ಹೇಳ್ತಾ ಇದ್ದೀನಲ್ಲ ಹೋಗು.
12 ವರ್ಷದಿಂದ ನೋಡ್ಕೊಂಬಂದಿರ್, 11-12 ವರ್ಷದಿಂದ ನೋಡ್ಕೊಂಬಂದಿರೋಳು ನನಗೆ ಗೊತ್ತು ಏನು ಅಂತಂದ್ಬಿಟ್ಟು. ನಿನಗೆ ಗೊತ್ತಾ? ನಿಂಗೆ ಗೊತ್ತಿಲ್ಲ ತಾನೆ ಅವನ ಬಗ್ಗೆ ಏನು ಅಂತ?
ಇವಾಗ ಅದೆಲ್ಲ ಮರ್ತು ಹೊಸ ಜೀವನ ಮಾಡೋಣ ಅಂತ ಅವನೇ ಹೇಳ್ತಾ ಇದ್ದಾನಲ್ಲ, ಹೋಗಿ ಹೊಸ ಜೀವನ ಮಾಡ್ಕೊಳ್ಳಿ, ಎಲ್ಲೋ ಹೋಗಿ ದೂರ ಇದ್ಕೊಳ್ರಿ.
ನನ್ಗೆ ಅವನ ಮೇಲೆ ನಂಬಿಕೆ ಇಲ್ಲ
ಅವನನ್ ಬೇಕಾದ್ರೂ ಬಿಡ್ತೀನಿ, ಸಂತೋಷ್ ಅವ್ರನ್ನ ಬಿಡಲ್ಲ ಅಂತಿರಲ್ಲ. ನಿಮ್ಮಿಂದ ಪಾಪ ಅವರಿಗೆ ಸಮಾಜದಲ್ಲಿ ತಲೆ ಎತ್ತಕ್ಕಾಗ್ತಿಲ್ಲ ಮೇಡಮ್, ಯಾಕೆ ಹಂಗ್ ಮಾಡ್ತೀರಾ?
ಮ್ಯಾಮ್. ಈಗ ಸಮಾಜದಲ್ಲಿ ತಲೆ ಎತ್ತಕ್ ಆಗ್ತಿಲ್ಲ ಅಂತ ಹೇಳ್ತಿದ್ದೀರಲ್ವಾ?
ನೀವೊಬ್ಬ ಸಿಂಗಲ್ ಗರ್ಲ್ ಅಂದ್ರೆ ಸಿಂಗಲ್ ವುಮೆನ್ ಆಗಿದ್ರೆ, ಒಬ್ಬಂಟಿ ಮಹಿಳೆ, ಮದುವೆ ಆಗಿಲ್ಲ, ಮದುವೆ ಆಗಿದ್ರು ಪರವಾಗಿಲ್ಲ, ಮಕ್ಳಿಲ್ಲ ಅಂದಿದ್ರೆ ಇಷ್ಟೆಲ್ಲ ಪ್ರಶ್ನೆನೇ ಬರ್ತಾ ಇರ್ಲಿಲ್ಲ.
ಹೌದು, ಈಗ ಆಲ್ರೆಡಿ ಕೆಟ್ಟ ಹೆಸರು ತಂದು ಬಿಟ್ಟಿದ್ದಾನಲ್ಲ ಮ್ಯಾಮ್.
ನಿಮ್ಮಿಂದ ಅವ್ರಿಗೆ ಕೆಟ್ಟ ಹೆಸರು ಮೇಡಮ್. ಅವ್ರ ತಾಯಿ ಅಲ್ಲ, ನಿಮ್ಮಿಂದ ಅವ್ರ ತಾಯಿ ಯಾಕೆ ತಲೆ ಎತ್ಕೊಂಡು ಓಡಾಡೋದ್ ಬೇಡವಾ? 100 ಜನಕ್ಕೆ ಅವ್ರು ಉತ್ತರ ಕೊಡ್ಬೇಕು. ನೀವೇ ಹೇಳಿದ್ರಿ ಸಂತೋಷ್ ಅವ್ರಿಗೆ ವಿಪರೀತ ಹೆಸರಿದೆ, ಸಂತೋಷ್ ಅಂದ್ರೆ ಯಾರು ಸಂತು ಅನ್ನಲ್ಲ, ಸಂತು ಅಣ್ಣನ ಅಂತ ಕೇಳ್ತಾರೆ ಅಂತ. ಆ ಸಂತು ಅಣ್ಣನಿಗೆ ಮರ್ಯಾದೆ ಹೋಗುತ್ತಲ್ಲ, ಆ ಕೆಲ್ಸಕ್ಕೆ ಯಾಕೆ ಮುಂದಾಗ್ತಾ ಇದ್ರಿ ನಿಮ್ಮೊಬ್ರಿಂದ?
ಈಗ ಮರ್ಯಾದೆ ಹೋಗ್ಬಿಟ್ಟಿದಲ್ಲ, ಈಗ ಮರ್ಯಾದೆ ಹೋಗ್ಬಿಟ್ಟಿದೆಯಲ್ಲ,
ಇನ್ನೂ ಹೋಗ್ಲಿ ಅಂತನಾ?
ಆ ಮರ್ಯಾದೆ ಹೋದ್ರೆ ಹೋಗ್ಲಿ.
ಈಗ ಮರ್ಯಾದೆ
ನಾಳೆಯಿಂದ ನಿಮ್ ಮನೆ, ನೀವ್ ಅವ್ರ ಮನೆಗ್ ಹೋಗ್ತೀರಿ, ಅವ್ರ ಹೆಂಗ್ ತಲೆ ಎತ್ಕೊಂಡ್ ಕೆಲ್ಸ ಮಾಡ್ತಾರೆ, ರಸ್ತೆಗೆ ಹೇಗ್ ಬರ್ತಾರೆ?
ಈಗೆಲ್ಲ ಹೋಗ್ಬಿಟ್ಟಿದೆ ಅಲ್ವಾ? ಇವಾಗ 3 ಕಾಸು ಮರ್ಯಾದೆ ಇಲ್ದಂಗೆ ತೆಗೆದ್ಬಿಟ್ಟಿದ್ದಾನಲ್ಲ ಮ್ಯಾಮ್, ಏನ್ ಮರ್ಯಾದೆ ಉಳಿಸಿದಾನೆ ಅವನು?
ಈಗ ಅದನ್ನ ಗೈನ್ ಮಾಡ್ಕೊಳ್ಳಿ ಬಿಡಿ. ನಿಮ್ಮಿಂದ ಪಾಪ ಅವ್ರ ಫ್ಯಾಮಿಲಿ ಯಾಕೆ ಹಾಳಾಗ್ಬೇಕು?
ಇವಾಗ ಅವನ ಜೊತೆ ನಾನು ಹೋಗಿದ್ದೀನಿ,
ನೀವು ನಿಮ್ ಗಂಡ ಜಗಳ ಆಡ್ಕೊಳ್ತೀರಿ, ನಿಮಗ್ ಬಿಟ್ಟಿದ್ದು, ನೀವು ಒಟ್ಟಿಗಿರ್ತೀರೋ ಬಿಡ್ತೀರೋ, ಮಕ್ಳನ್ನ ಯಾರು ನೋಡ್ಕೊಳ್ತೀರಂತ. ನಿಮ್ಮಿಂದ ಪಾಪ ಕಂಡವ್ರ ಮನೆ ಸಂಸಾರ ಯಾಕೆ ಮೇಡಮ್ ಹಾಳಾಗ್ಬೇಕು? ಅವ್ರ ತಾಯಿ ವಯಸ್ಸಾಗಿದೆ, ಅವ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆರೋಗ್ಯದಲ್ಲಿ ಅಕ್ಕ ತಂಗಿಯರು ಯಾರಾದ್ರೂ ಇದಾರ ನಿಮ್ಗೆ ಸಂತೋಷ್ ಅವ್ರೆ?
ಇದ್ದಾರೆ ಮೇಡಮ್, ಯಾರು ಬರಲ್ಲ ಮೇಡಮ್.
ಮದ್ವೆ ಆಗಿರ್ತಾರ ಹೆಣ್ಮಕ್ಳು, ಅವರು ನೋಡ್ತಿರ್ತಾರ, ಅವ್ರ ಗಂಡಂದ್ರು ಪ್ರಶ್ನೆ ಕೇಳಿದ್ರೆ, ಅವ್ರ ಮನೆಯವ್ರು ಪ್ರಶ್ನೆ ಕೇಳಿದ್ರೆ ಉತ್ತರ ಏನ್ ಕೊಡ್ತಾರೆ?
ಈಗ ಇಷ್ಟೆಲ್ಲ ಆಗೋಗಿದಲ್ವಾ?
ನಿಮ್ ಒಬ್ರಿಂದ ಅವ್ರ ಮನೆ ಸಂಸಾರ ಯಾಕೆ ಮೇಡಮ್ ಹಾಳಾಗ್ಬೇಕು?
ಇವಾಗ ಇಷ್ಟೆಲ್ಲ ಆಗೋಗಿದೆಯಲ್ವಾ? ಇವನ್ಗೆ ಪ್ರಚಾರ ಮಾಡೋಕ್ ಮುಂಚೆ ಇವಾಗ ಊರಿಗೆ ಗೊತ್ತಿತ್ತು, ಓಕೆ.
ನಿಮ್ ಗಂಡ ಆಯ್ತು, ಟೋಟಲಿ ನನಗೆ ಅರ್ಥ ಆಗ್ತಾ ಇದೆ.
ನಾನು
ನಿಮ್ ಗಂಡ ಒಬ್ಬ ಕುಡ್ಕ, ನಿಮ್ ಗಂಡನ್ಗೆ ಬೇರೆ ಹೆಂಗಸಿನ ಸಹವಾಸ ಇದೆ, ನಿಮ್ ಗಂಡ ನಾಟಕ ಮಾಡ್ತಾನೆ, ನಿಮ್ ಗಂಡ ಸರಿ ಇಲ್ಲ. ಸರಿ, ನಿಮ್ಮನೆ ಸಮಸ್ಯೆನ ತಗೊಂಡೋಗಿ ಅವ್ರ ಮನೆ ಕಾರಿಡಾರಿಗೆ ಯಾಕೆ ಹಾಕ್ತಾ ಇದೀರಿ? ಅವ್ರ ಮನೆ ಒಳಗೆ, ನಿಮ್ಮನೆ ಕೆಸರನ್ನ ಅವ್ರ ಮನೆ ಒಳಗೆ ಯಾಕೆ ಚೆಲ್ತಾ ಇದೀರಿ?
ಇವಾಗ ಅವನ ಹೆಸರು ತಗೊಂಡೆ ಅಲ್ವಾ ಇಡೀ ಊರೂರ.
ಅದಕ್ಕೆ ಇನ್ನೂ ಹೋದ್ರ ಹೋಗ್ಲಿ ಅಂತನಾ?
ನಾನು ಫ್ರೆಂಡ್ ಮನೇಲಿ ಇದ್ದೆ ಮ್ಯಾಮ್, ನಾನು ಸಂಡೇ ಫ್ರೆಂಡ್ ಮನೆಗೆ ಹೋಗಿದ್ದು ನಾನು ಮ್ಯಾಮ್.
ಮೇಡಮ್ ಎಲ್ಲ ಓಕೆ ಮೇಡಮ್, ಎಲ್ಲ ಓಕೆ.
ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ, ಆ ಮಾತು ಹೇಳ್ಬಿಡ್ತೀನಿ.
ನಿಮ್ಮ ಪ್ರಾಬ್ಲಮ್ ನ ಯಾಕೆ ಅಲ್ಲಿ ತಗೊಂಡ್ ಹೋಗ್ತಾ ಇದೀರಿ?
ಈಗ ಮಾನ ಮರ್ಯಾದೆ ತೆಗೆದ್ಬಿಟ್ಟಿದ್ದಾನೆ,
ಅದಕ್ಕೆ ಅವ್ರು ಉಳಿಸ್ಕೊಳ್ತಾರ ಬಿಡ್ರಿ ಹೆಂಗಾದ್ರು.
ಹೆಂಗ್ ಉಳಿಸ್ಕೊಂತಾರೆ?
ಈಗ ಹೇಳ್ತಾರೆ ನೋಡಪ್ಪ, ಇಷ್ಟೆಲ್ಲ ಆದ್ಮೇಲೆ ಸಂತು ಕರೆಕ್ಟ್ ಆಗಿ ಡಿಸಿಷನ್ ತಗೊಂಡ, ಕರೆಕ್ಟ್ ಆಗಿ ಅವ್ರೇ ಗಂಡ ಹೆಂಡತಿನ ಒಂದ್ ಮಾಡ್ದ, ಇವ್ನ್ ಮನೆ ಇವ್ನ್ ನೋಡ್ಕೊಳ್ತಾ ಇದ್ದಾನೆ ಅನ್ನೋ ಹೆಸರು ಬರುತ್ತೆ. ಏನ್ ಸಂತೋಷ್ ಅವ್ರೆ?
ಹೆಂಗ್ ಹೆಸರು ಬರುತ್ತೆ
ಏನ್
ಹೌದು ಮೇಡಮ್,
ಮ್ಯಾಮ್?
ಸಂತೋಷ್ ಅವ್ರೆ?
ಕರೆಕ್ಟೇ ಮೇಡಮ್, ಕರೆಕ್ಟೇ ಮೇಡಮ್.
ಆ ಆ
ಆ ಹೆಸರು ಬರುತ್ತೆ ಅನ್ನೋ ನನ್ನ
ಎಲ್ಲಾದ್ರೂ ಹೋಗಿ ದೂರ ಸಂಸಾರ ಮಾಡ್ಕೊಳ್ಳಿ ಮೇಡಮ್.
ನಿಮ್
ನಾನು ಮಾನ ಮರ್ಯಾದೆ
ನಂಬಿಕೆ ನನಗಿಲ್ಲ.
ಒಬ್ರಿಗೋಸ್ಕರ
ಪ್ರಶ್ನೆ, ನಾನು ಅದ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊತಾ ಇಲ್ಲ. ನಾನು ಒಬ್ಬನೇ ಒಂಟಿ ಜೀವನ ಮಾಡ್ಕೊತೀನಿ. ಇವ್ರೆಲ್ಲಾದ್ರೂ ಹೋಗಿ ದೂರ ಸಂಸಾರ ಮಾಡ್ಕೊಳ್ಳಿ, ನಾನು ಅವ್ರ ಜೀವನಕ್ಕೆ ಮತ್ತೆ ಹೋಗಲ್ಲ ಮೇಡಮ್.
ಹಾ, ಈಗೇನ್ ಹೇಳ್ತೀರಾ?
ನಾನು ಹೋಗಲ್ಲ ಮ್ಯಾಮ್, ನನ್ನ ಗಂಡನೇ ಬೇಡ.
ನೀವು ಹೋಗಲ್ಲ, ಸರಿ ಸರಿ, ಎಲ್ಲಿಗೆ ಹೋಗ್ತೀರಾ? ಅಗಿನ್ ಸಂತೋಷ್ ಅವ್ರ ಮನೆಗೆ ಹೋಗ್ತೀರಾ?
ನಾನು ಅವನ ಜೊತೆನೇ ಇರ್ತೀನಿ ಮ್ಯಾಮ್.
ಸಂತೋಷ್ ಅವರು ನಿಮ್ಗೆ ಗಂಡ ಅಲ್ಲ
ನನ್ಗೆ ಅವ್ನು ಬೇಕು ಮ್ಯಾಮ್, ನನ್ಗೆ ಅವ್ನು ಬೇಕು. ಯಾವುದೇ ಕಾರಣಕ್ಕೂ ನಾನು ಅವ್ನು ಬಿಟ್ಕೊಡಲ್ಲ.
ರೀ. ಈ ಕಾಲೇಜ್ ಹುಡುಗಿರ್ ಹೇಳ್ದಂಗೆ ಹೇಳ್ಬಿಡ್ರಿ, ಅಪ್ಪ ಅಮ್ಮಂಗೆ ನನ್ಗೆ ಅವನೇ ಬೇಕು, ಅವನೇ ಇಷ್ಟಪಟ್ಟಿದ್ದೆ, ಅವನನ್ನೇ ಮದ್ವೆ ಆಗ್ತೀನಿ ಅನ್ನಕ್ ಹೋಗ್ಬಿಡ್ರಿ. ಒಬ್ಬ ಮೂರ್ ತಾಯಿ ಮಕ್ಳ ತಾಯಿಯಾಗಿ ಮಾತಾಡ್ರಿ ನೀವು.
ಇಷ್ಟೆಲ್ಲ ಮಾನ ಮರ್ಯಾದೆ ಹೋಗಿದೆ ಅಂದಮೇಲೆ ಬಿಡ ಮಾತೇ ಇಲ್ಲ ಮ್ಯಾಮ್.
ನಿಮ್ ಮಾನ ಮರ್ಯಾದೆ ಮೂಲೆಗ್ ಬಿಸಾಕ್ರಿ, ನಿಮ್ಮ ಮಕ್ಳ ಭವಿಷ್ಯ ನೋಡ್ರಿ ರೀ.
ಇವನಿಂದಾನೆ ಇವಾಗ ನನ್ನ ಗಂಡನಿಂದ ತಾನೇ ಇಷ್ಟೆಲ್ಲ ಮಾನ ಮರ್ಯಾದೆ ಹೋಗಿರೋದು.
ಆ ಮೂರು ಜನ ಮಕ್ಳು ಲೀಲಾ ಅವ್ರೆ, I'm really sorry, ನಿಮ್ಮ ಮಕ್ಳೇನಾ?
ಹೌದು, ನನ್ನ ಮಕ್ಕಳೇ
ಮತ್ತೆ ಹೆಂಗ್ ಇಷ್ಟೊಂದು ಉದ್ದಟತನದಿಂದ ನನಗೆ ಅವನೇ ಬೇಕು?
ಎಲ್ಲ ನನ್ನ ಗಂಡನೇ ಕಾರಣ ಮ್ಯಾಮ್. ಎಲ್ಲ ಇದಕ್ಕೆಲ್ಲ ಮಕ್ಕಳನ್ನ ದೂರ ಮಾಡ್ಕೊಳ್ಳೋದು.
ಇವಾಗ ಅವನೇ ಸಾಕ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಆರಾಮಾಗಿ ಹೋಗಿ ಸಂಸಾರ ಮಾಡು.
ನನ್ನ ತಾಯಿ ಹೃದಯ ಅನ್ನೋದು, ನಾನು ಎಷ್ಟು ಕಲ್ಲು ಮನ್ಸು ಮಾಡ್ಕೊಂಡಿದ್ದೀನಿ ಅಂದ್ರೆ ಅದಕ್ಕೆಲ್ಲ ಕಾರಣನೇ ನನ್ನ ಗಂಡ. ಇಷ್ಟು.